ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರುಳಿಯ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸದಾ ಖುಷಿಯಲ್ಲಿರಿ ಮತ್ತು ಅನ್ಯರಿಗೂ ಸಹ ಖುಷಿಪಡಿಸಿ. ಇದೇ ಎಲ್ಲರ ಮೇಲೆ ಕೃಪೆ ತೋರಿಸುವುದಾಗಿದೆ. ಯಾರಿಗಾದರೂ ಮಾರ್ಗವನ್ನು ತೋರಿಸುವುದೇ ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳ ಜೊತೆ ಆತ್ಮೀಯ ವಾರ್ತಾಲಾಪ ಮಾಡುತ್ತಿದ್ದಾರೆ. ನಮ್ಮ ಒಬ್ಬರೇ ತಂದೆಯು ಶಿಕ್ಷಣವನ್ನು ಕೊಡುತ್ತಾರೆ. ಶಿಕ್ಷಕರ ಕೆಲಸ ಶಿಕ್ಷಣ ಕೊಡುವುದಾಗಿದೆ ಎಂಬುದು ನಿಮಗೆ ಗೊತ್ತಿದೆ. ಗುರುವಿನ ಕೆಲಸ ಗುರಿಯನ್ನು ತಿಳಿಸುವುದು. ಗುರಿಯನ್ನೂ ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮುಕ್ತಿ ಜೀವನ್ಮುಕ್ತಿಗಾಗಿ ನೆನಪಿನ ಯಾತ್ರೆಯ ಪೂರ್ಣ ಅವಶ್ಯಕತೆ ಇದೆ. ಎರಡೂ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಸಹ ಸುತ್ತುತ್ತಾ ಇರುತ್ತದೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಪೂರ್ಣವಾಯಿತು. ಈಗ ಮನೆಗೆ ಹಿಂತಿರುಗಬೇಕು ಎನ್ನುವ ನೆನಪಿರಬೇಕು. ಆದರೆ ಪಾಪಾತ್ಮರು ಮುಕ್ತಿ ಜೀವನ್ಮುಕ್ತಿಯಲ್ಲಿ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಈ ರೀತಿ ವಿಚಾರಸಾಗರ ಮಂಥನವನ್ನು ಮಾಡುತ್ತಿರಬೇಕು. ಯಾರು ಮಾಡುತ್ತಾರೆಯೋ ಅವರು ಪಡೆಯುತ್ತಾರೆ. ಅವರೇ ಖುಷಿಯಲ್ಲಿರುತ್ತಾರೆ ಹಾಗೂ ಅನ್ಯರನ್ನು ಖುಷಿಯಲ್ಲಿ ತರುತ್ತಾರೆ. ಮಾರ್ಗವನ್ನು ತೋರಿಸುವ ಕೃಪೆಯನ್ನು ಅನ್ಯರ ಮೇಲೆ ತೋರಿಸಬೇಕು. ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ಎಂಬುದು ತಾವು ಮಕ್ಕಳಿಗೆ ಗೊತ್ತಿದೆ. ಇದು ಸಹ ಕೆಲವರಿಗೆ ನೆನಪಿರುತ್ತದೆ, ಕೆಲವರಿಗೆ ಇರುವುದಿಲ್ಲ, ಮರೆತು ಹೋಗುತ್ತದೆ. ಇದು ನೆನಪಿದ್ದರೂ ಸಹ ಖುಷಿಯ ನಶೆಯೇರಿರುತ್ತದೆ. ತಂದೆ, ಶಿಕ್ಷಕ, ಗುರುವಿನ ರೂಪದಲ್ಲಿ ತಂದೆಯ ನೆನಪಿದ್ದರೂ ಸಹ ಖುಷಿಯ ನಶೆಯೇರುತ್ತದೆ. ಆದರೆ ನಡೆಯುತ್ತಾ ನಡೆಯುತ್ತಾ ಏರುಪೇರಾಗುತ್ತದೆ. ಹೇಗೆ ಬೆಟ್ಟಗಳ ಮೇಲೆ ಏರುವಾಗ ಮೇಲೆ ಕೆಳಗೆ ಆಗುತ್ತದೆ, ಹಾಗೆಯೇ ಮಕ್ಕಳ ಸ್ಥಿತಿಯೂ ಸಹ ಅದೇ ರೀತಿ ಆಗುತ್ತದೆ. ಕೆಲವರು ಮೇಲೇರುತ್ತಾರೆ, ನಂತರ ಕೆಳಗಿಳಿಯುತ್ತಾರೆ.
ಆಗ ಮೊದಲಿಗಿಂತಲೂ ಕೆಳಗೆ ಬಿದ್ದು ಬಿಡುತ್ತಾರೆ. ಆಗ ಮಾಡಿಕೊಂಡಿರುವ ಸಂಪಾದನೆಯೂ ಸಮಾಪ್ತಿಯಾಗುತ್ತದೆ. ಬಲೆ ಎಷ್ಟೇ ದಾನ ಪುಣ್ಯ ಮಾಡಿರಲಿ, ಆದರೆ ಪುಣ್ಯ ಮಾಡುತ್ತಾ ಮಾಡುತ್ತಾ ಒಂದು ವೇಳೆ ಪಾಪ ಮಾಡಿದರೆ ಎಲ್ಲ ಪುಣ್ಯವೂ ಸಮಾಪ್ತಿಯಾಗಿ ಬಿಡುತ್ತದೆ. ತಂದೆಯನ್ನು ನೆನಪು ಮಾಡುವುದೇ ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ನೆನಪಿನಿಂದಲೇ ಪುಣ್ಯಾತ್ಮರಾಗುತ್ತೀರಿ. ಒಂದು ವೇಳೆ ಸಂಘದ ರಂಗಿನಿಂದ ತಪ್ಪನ್ನೇ ಮಾಡುತ್ತಾ ಹೋದರೆ ಮೊದಲಿಗಿಂತ ಹೆಚ್ಚು ಕೆಳಗೆ ಬಿದ್ದು ಹೋಗುತ್ತಾರೆ. ಮತ್ತೆ ಆ ಖಾತೆಯಲ್ಲಿ ಜಮಾ ಇರುವುದೆಲ್ಲ ನಷ್ಟವಾಗುತ್ತದೆ. ಪಾಪದ ಖಾತೆಯು ಬಹಳ ಏರುತ್ತದೆ. ತಂದೆಯು ತಿಳಿಸುತ್ತಾರೆ, ನಿಮ್ಮದು ಪುಣ್ಯದ ಖಾತೆ ಇತ್ತು, ಪಾಪ ಮಾಡುವುದರಿಂದ ಅದು ನೂರು ಪಟ್ಟು ಆಯಿತು. ಇನ್ನಷ್ಟು ನಷ್ಟದಲ್ಲಿ ಬಂದು ಬಿಡುತ್ತದೆ. ಪಾಪವೂ ಸಹ ಕೆಲವು ಬಹಳ ದೊಡ್ಡದು, ಕೆಲವು ಬಹಳ ಹಗುರವಾಗಿರುತ್ತವೆ. ವಿಕಾರವು ಬಹಳ ಕಠಿಣವಾಗಿದೆ. ಕ್ರೋಧವು ಎರಡನೆಯದು, ಲೋಭವು ಅದಕ್ಕಿಂತ ಕಡಿಮೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಕಾರಕ್ಕೆ ವಶರಾದಾಗ ಏನು ಜಮಾ ಆಗಿದೆಯೋ ಅದು ಇಲ್ಲದಂತಾಗುತ್ತದೆ. ಲಾಭಕ್ಕೆ ಬದಲಾಗಿ ನಷ್ಟವಾಗುತ್ತದೆ. ಸದ್ಗುರುವಿನ ನಿಂದಕರು ಪದವಿಯನ್ನು ಪಡೆಯುವುದಿಲ್ಲ. ತಂದೆಯ ಮಕ್ಕಳಾಗಿ ಮತ್ತೆ ಬಿಟ್ಟು ಬಿಡುತ್ತಾರೆ. ಅದಕ್ಕೆ ಕಾರಣವೇನು? ಸಾಮಾನ್ಯವಾಗಿ ವಿಕಾರದ ಪೆಟ್ಟು ಬೀಳುತ್ತದೆ. ಇದು ಕಠಿಣ ಶತ್ರುವಾಗಿದೆ. ಅದರದೇ ಭೂತವನ್ನು ಮಾಡಿ ಸುಡುತ್ತಾರೆ. ಕ್ರೋಧ ಲೋಭದ ಭೂತವನ್ನು ಮಾಡುವುದಿಲ್ಲ. ವಿಕಾರದ ಮೇಲೆಯೇ ಪೂರ್ಣ ವಿಜಯಿಗಳಾಗಬೇಕು. ಆಗಲೇ ಜಗತ್ತಜೀತರಾಗುತ್ತೀರಿ. ನಾವು ರಾವಣ ರಾಜ್ಯದಲ್ಲಿ ಪತಿತರಾಗಿದ್ದೇವೆ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಪತಿತ ಪಾವನ ಎಂದು ಎಲ್ಲರೂ ಹಾಡುತ್ತಾರೆ. ಹೇ ಪತಿತರನ್ನು ಪಾವನ ಮಾಡುವಂತಹ ಸೀತೆಯ ರಾಮನೇ ಬನ್ನಿ ಎಂದು. ಆದರೆ ಅರ್ಥವಂತೂ ಗೊತ್ತಿಲ್ಲ. ತಂದೆಯು ಖಂಡಿತ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು ಬರುತ್ತಾರೆ ಎಂಬುದು ಗೊತ್ತಿದೆ. ಆದರೆ ಕಲ್ಪದ ಆಯಸ್ಸನ್ನು ಹೆಚ್ಚಾಗಿ ಹೇಳುವುದರಿಂದ ಘೋರ ಅಂಧಕಾರವಾಗಿದೆ. ಜ್ಞಾನ ಮತ್ತು ಅಜ್ಞಾನ ಇದೆ ಅಲ್ಲವೇ? ಅಜ್ಞಾನವೆಂದರೆ ಭಕ್ತಿ. ಯಾರನ್ನು ಪೂಜಿಸುತ್ತಾರೆಯೋ ಅವರ ಬಗ್ಗೆಯೇ ತಿಳಿದುಕೊಂಡಿಲ್ಲ. ಅಂದ ಮೇಲೆ ಅವರ ಬಳಿ ಹೇಗೆ ತಲುಪುತ್ತಾರೆ? ಆದ್ದರಿಂದ ದಾನ ಪುಣ್ಯವೆಲ್ಲವೂ ನಿಷ್ಫಲವಾಗುತ್ತದೆ. ಮಾಡಿದ್ದಕ್ಕೆ ಅಲ್ಪಕಾಲದ ಕಾಗವಿಷ್ಟ ಸಮಾನ ಸುಖ ಸಿಗುತ್ತದೆ. ಉಳಿದೆಲ್ಲವೂ ದುಃಖವೇ ದುಃಖ. ಈಗ ತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನಿಮ್ಮ ಎಲ್ಲ ದುಃಖವೂ ದೂರವಾಗುತ್ತದೆ. ನಾನು ಎಷ್ಟು ನೆನಪು ಮಾಡುತ್ತೇವೆ ಎಂಬುದನ್ನು ಈಗ ನೋಡಬೇಕು. ಹಳೆಯದು ಸಮಾಪ್ತಿಯಾಗಿ ಹೊಸದು ಜಮಾ ಆಗಬೇಕು. ಕೆಲವರಂತೂ ಏನೂ ಜಮಾ ಮಾಡಿಕೊಳ್ಳುವುದಿಲ್ಲ. ಎಲ್ಲದಕ್ಕೂ ನೆನಪು ಆಧಾರಿತವಾಗಿದೆ.
ನೆನಪಿಲ್ಲದೆ ಪಾಪವು ಹೇಗೆ ಕಳೆಯುತ್ತದೆ? ಜನ್ಮ ಜನ್ಮಾಂತರದ ಪಾಪವಂತೂ ಬಹಳ ಇದೆ. ಈ ಜನ್ಮದ ಜೀವನ ಕಥೆಯನ್ನು ಹೇಳುವುದರಿಂದ ಜನ್ಮ ಜನ್ಮಾಂತರದ ಪಾಪವಂತೂ ತುಂಡಾಗುವುದಿಲ್ಲ. ಕೇವಲ ಈ ಜನ್ಮದ್ದು ಹಗುರವಾಗುತ್ತದೆ. ಬಾಕಿ ಬಹಳ ಪರಿಶ್ರಮ ಪಡಬೇಕು. ಇಷ್ಟು ಜನ್ಮಗಳ ಯಾವ ಲೆಕ್ಕಾಚಾರವಿದೆ? ಅದು ಯೋಗದಿಂದಲೇ ತೀರಿಸಬೇಕಾಗಿದೆ. ನಮ್ಮ ಯೋಗವು ಎಷ್ಟಿದೆ ಎಂಬುದನ್ನು ವಿಚಾರ ಮಾಡಬೇಕು. ನಮ್ಮ ಜನ್ಮವು ಸತ್ಯುಗದ ಆದಿಯಲ್ಲಿ ಆಗಲು ಸಾಧ್ಯವೇ? ಯಾರು ಬಹಳ ಪುರುಷಾರ್ಥ ಮಾಡುತ್ತಾರೆಯೋ ಅವರೇ ಸತ್ಯಯುಗದ ಆದಿಯಲ್ಲಿ ಜನ್ಮ ಪಡೆಯುತ್ತಾರೆ. ಅವರನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಎಲ್ಲರೂ ಸತ್ಯುಗದಲ್ಲಿ ಬರುವುದಿಲ್ಲ. ಕೊನೆಯಲ್ಲಿ ಹೋಗಿ ಸ್ವಲ್ಪ ಪದವಿಯನ್ನು ಪಡೆಯುತ್ತಾರೆ. ಇದು ತಿಳಿದುಕೊಳ್ಳುವ ಸಾಮಾನ್ಯವಾದ ವಿಚಾರವಾಗಿದೆ. ಆದ್ದರಿಂದ ತಂದೆಯನ್ನು ಬಹಳ ನೆನಪು ಮಾಡಬೇಕು. ನಾವು ಹೊಸ ಪ್ರಪಂಚಕ್ಕಾಗಿ ವಿಶ್ವದ ಮಾಲೀಕರಾಗಲು ಬಂದಿದ್ದೇವೆ ಎಂದು ನಿಮಗೆ ಗೊತ್ತಿದೆ. ಯಾರು ನೆನಪು ಮಾಡುತ್ತಾರೆಯೋ ಅವರಿಗೆ ಖುಷಿಯೂ ಇರುತ್ತದೆ. ಒಂದು ವೇಳೆ ರಾಜರಾಗಬೇಕಾದರೆ ಪ್ರಜೆಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲವಾದರೆ ನಾವು ರಾಜರಾಗುವವರು ಎಂದು ಹೇಗೆ ತಿಳಿದುಕೊಳ್ಳುವುದು? ಯಾರು ಸೇವಾ ಕೇಂದ್ರವನ್ನು ತೆರೆಯುತ್ತಾರೆಯೋ, ಸರ್ವಿಸ್ ಮಾಡುತ್ತಾರೆಯೋ ಅವರದೂ ಸಹ ಸಂಪಾದನೆಯಾಗುತ್ತದೆ. ಅವರಿಗೂ ಸಹ ಬಹಳ ಲಾಭವೂ ಸಿಗುತ್ತದೆ. ಕೆಲವರು ಮೂರು ನಾಲ್ಕು ಸೇವಾ ಕೇಂದ್ರಗಳನ್ನು ತೆರೆಯುತ್ತಾರಲ್ಲದೆ ಯಾರೆಲ್ಲ ಮಾಡುತ್ತಾರೋ ಅವರಿಗೆ ಅದರ ಪಾಲು ಸಿಗುತ್ತದೆ. ಮಾಯೆಯ ಚಪ್ಪರವನ್ನು ಎತ್ತುವುದು ಎತ್ತುವುದರಲ್ಲಿ ಎಲ್ಲರೂ ಒಟ್ಟಾಗಿ ತಮ್ಮ ಹೆಗಲನ್ನು ಕೊಡುತ್ತಾರೆ. ಆದುದರಿಂದ ಎಲ್ಲರಿಗೂ ಅದರ ಪ್ರತಿಫಲ ಸಿಗುತ್ತದೆ. ಯಾರು ಅನೇಕರಿಗೆ ಮಾರ್ಗವನ್ನು ತಿಳಿಸುತ್ತಾರೆಯೋ, ಎಷ್ಟು ಶ್ರಮ ಪಡುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರಿಗೆ ಬಹಳ ಖುಷಿಯಾಗುತ್ತದೆ. ಮನಸ್ಸಿಗೆ ಅರ್ಥವಾಗುತ್ತದೆ, ನಾವು ಎಷ್ಟು ಜನರಿಗೆ ಮಾರ್ಗವನ್ನು ತಿಳಿಸಿದೆವು, ಎಷ್ಟು ಜನರನ್ನು ಉದ್ಧಾರ ಮಾಡಿದೆವು ಎಂದು. ಎಲ್ಲವನ್ನೂ ಮಾಡುವ ಸಮಯ ಇದೇ ಆಗಿದೆ. ಆಹಾರ ಪಾನೀಯವಂತೂ ಎಲ್ಲರಿಗೂ ಸಿಗುತ್ತದೆ. ಕೆಲವರಂತೂ ಏನೂ ಕೆಲಸ ಮಾಡುವುದಿಲ್ಲ, ಏನೂ ಸೇವೆ ಮಾಡುವುದಿಲ್ಲ. ಮಮ್ಮ ಹೇಗೆ ಎಷ್ಟೊಂದು ಸರ್ವಿಸ್ ಮಾಡಿದರು. ಸರ್ವಿಸ್ನಿಂದ ಅವರ ಕಲ್ಯಾಣವಾಯಿತು. ಇದರಲ್ಲಿಯೂ ಬಹಳ ಸರ್ವಿಸ್ ಬೇಕು. ಯೋಗ ಮಾಡುವುದೂ ಸರ್ವಿಸ್ ಆಗಿದೆಯಲ್ಲವೇ? ಎಷ್ಟು ಆಳವಾದ ಆದೇಶಗಳಂತೂ ಸಿಗುತ್ತಿರುತ್ತವೆ. ಇನ್ನು ಮುಂದೆ ಏನೆಲ್ಲ ಪಾಯಿಂಟ್ಸ್ ಬರಲಿವೆ, ದಿನ ಪ್ರತಿದಿನ ಉನ್ನತಿಯಾಗುತ್ತಾ ಹೋಗುತ್ತದೆ. ಹೊಸ ಹೊಸ ವಿಚಾರಗಳು ಬರಲಿವೆ. ಯಾರು ಸರ್ವಿಸ್ ಮಾಡುವುದಿಲ್ಲವೋ ಅವರ ಬುದ್ಧಿಯಲ್ಲಿ ಏನೂ ಕುಳಿತುಕೊಳ್ಳುವುದಿಲ್ಲ. ಯಾರು ಸರ್ವಿಸ್ ಮಾಡುತ್ತಾರೆಯೋ ಅವರಿಗೆ ಫಲ ಸಿಕ್ಕಿಬಿಡುತ್ತದೆ.
ತಾವು ಯಾರನ್ನಾದರೂ ಕೇಳಿ, ಆತ್ಮವು ಎಷ್ಟು ದೊಡ್ಡದು, ಆತ್ಮದ ದೇಶ ಕಾಲವನ್ನು ಹೇಳಿ ಎಂದು. ಆದರೆ ಅವರು ಯಾರೂ ಹೇಳಲು ಸಾಧ್ಯವಿಲ್ಲ. ಮನುಷ್ಯರು ಪರಮಾತ್ಮನ ನಾಮ ರೂಪ ದೇಶ ಕಾಲವನ್ನು ಕೇಳುತ್ತಾರೆ. ನೀವು ಆತ್ಮದ ಬಗ್ಗೆ ಕೇಳಿದಾಗ ತಬ್ಬಿಬ್ಬಾಗುತ್ತಾರೆ. ಏಕೆಂದರೆ ಯಾರಿಗೂ ಗೊತ್ತಿಲ್ಲ. ಆತ್ಮವು ಇಷ್ಟು ಚಿಕ್ಕ ಬಿಂದುವಾಗಿದೆ, ಅದರಲ್ಲಿ ಇಷ್ಟೆಲ್ಲ ಪಾತ್ರವೂ ತುಂಬಿದೆ. ಇಲ್ಲಿಯೂ ಸಹ ಅನೇಕರಿದ್ದಾರೆ, ಅವರು ಆತ್ಮ ಮತ್ತು ಪರಮಾತ್ಮನನ್ನು ತಿಳಿದುಕೊಂಡೇ ಇಲ್ಲ. ಕೇವಲ ವಿಕಾರಗಳ ಮೇಲೆ ಸನ್ಯಾಸ ಮಾಡಿದ್ದಾರೆ. ಅದು ಸಹ ಚಮತ್ಕಾರವಾಗಿದೆ. ಸನ್ಯಾಸಿಗಳ ಧರ್ಮವೇ ಬೇರೆ. ಈ ಜ್ಞಾನವು ನಿಮಗಾಗಿಯೇ ಇದೆ. ತಂದೆಯು ತಿಳಿಸುತ್ತಾರೆ, ನೀವು ಪವಿತ್ರರಾಗಿದ್ದೀರಿ, ಮತ್ತೆ ಅಪವಿತ್ರರಾದಿರಿ. ಈಗ ಪುನಃ ಪವಿತ್ರರಾಗಬೇಕಾಗಿದೆ. ನೀವೇ ಎಂಬತ್ನಾಲ್ಕರ ಚಕ್ರವನ್ನು ಸುತ್ತುತ್ತೀರಿ. ಜಗತ್ತಿನಲ್ಲಿ ಸ್ವಲ್ಪವೂ ಈ ಮಾತುಗಳನ್ನು ತಿಳಿದುಕೊಂಡೇ ಇಲ್ಲ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆಯಾಗಿದೆ. ಜ್ಞಾನವು ನಮ್ಮನ್ನು ಮುಂದುವರಿಸಿಕೊಂಡು ಹೋಗುತ್ತದೆ, ಆದರೆ ಭಕ್ತಿಯು ಬೀಳುವಂತೆ ಮಾಡುತ್ತದೆ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಮನುಷ್ಯರು ಬಲೆ ತಮ್ಮನ್ನು ವೇದಶಾಸ್ತ್ರಗಳ ಶಕ್ತಿ ಎಂದು ಎಷ್ಟೇ ತಿಳಿದುಕೊಂಡರೂ ಸಹ ಏನೂ ಗೊತ್ತಿಲ್ಲ. ನಿಮಗೂ ಸಹ ಈಗ ಎಲ್ಲವೂ ಗೊತ್ತಾಯಿತು. ನಿಮ್ಮಲ್ಲಿಯೂ ನಂಬರ್ವಾರ್ ಇದ್ದೀರಿ. ಮರೆಯುವ ಕಾರಣವೇ ಖುಷಿಯು ಮರೆಯಾಗುತ್ತದೆ, ಇಲ್ಲದಿದ್ದರೆ ಬಹಳ ಖುಷಿಯಾಗಬೇಕು. ತಂದೆಯಿಂದ ನಮಗೆ ಈ ಆಸ್ತಿಯು ಸಿಗುತ್ತಿದೆ. ತಂದೆಯು ಸಾಕ್ಷಾತ್ಕಾರ ಮಾಡಿಸಿದ್ದಾರೆ. ಅದರ ಸಾಕ್ಷಾತ್ಕಾರವಾಗಿ ಶ್ರೀಮತದಂತೆ ನಡೆಯದಿದ್ದರೆ ಲಾಭವೇನು? ತಂದೆಯನ್ನು ದುಃಖದಲ್ಲಿ ಸ್ಮರಿಸುತ್ತಾರೆ. ತಂದೆಗೆ ಮುಕ್ತೇಶ್ವರ, ಹೇ ರಾಮ, ಹೇ ಪ್ರಭು ಎನ್ನುತ್ತಾರೆ. ಆದರೆ ಅವರು ಯಾರು ಎಂಬುದು ಗೊತ್ತಿಲ್ಲ. ಭಕ್ತಿಯಲ್ಲಿ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಯಾರೂ ಸಹ ಹೇಳುವುದಿಲ್ಲ. ಒಂದು ವೇಳೆ ಹೇಳಿದರೆ ಪರಂಪರೆಯಿಂದ ನಡೆದು ಬರುತ್ತಿತ್ತು. ಭಕ್ತಿಯು ನಡೆದು ಬಂದಿದೆಯಲ್ಲವೇ? ಭಕ್ತಿಯು ಅಪಾರವಾಗಿದೆ. ಜ್ಞಾನವು ಒಂದೇ ಆಗಿದೆ. ಭಕ್ತಿಯಿಂದ ಭಗವಂತ ಸಿಗುತ್ತಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ಹೇಗೆ, ಯಾವಾಗ ಇದು ತಿಳಿದುಕೊಂಡಿಲ್ಲ. ಭಕ್ತಿಯು ಯಾವಾಗ ಪ್ರಾರಂಭವಾಗುತ್ತದೆ, ಯಾರು ಹೆಚ್ಚು ಭಕ್ತಿಯನ್ನು ಮಾಡುತ್ತಾರೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಏನು ಇನ್ನೂ ನಲವತ್ತು ಸಾವಿರ ವರ್ಷಗಳು ಭಕ್ತಿ ಮಾಡುತ್ತಿರುತ್ತಾರೇನು? ಒಂದು ಕಡೆ ಮನುಷ್ಯರು ಭಕ್ತಿ ಮಾಡುತ್ತಿದ್ದಾರೆ, ಇನ್ನೊಂದು ಕಡೆ ನೀವು ಜ್ಞಾನವನ್ನು ಪಡೆಯುತ್ತಿದ್ದೀರಿ. ಮನುಷ್ಯರಿಂದ ಎಷ್ಟೊಂದು ತಲೆಕೆಡಿಸಿಕೊಳ್ಳಬೇಕು. ಎಷ್ಟು ಹೇಳಿದರೂ ತಿಳಿದುಕೊಳ್ಳುವುದಿಲ್ಲ. ಎಷ್ಟೊಂದು ಪ್ರದರ್ಶನಿಯನ್ನು ಮಾಡುತ್ತೀರಿ, ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಬರುತ್ತಾರೆ. ಎಷ್ಟು ಜನರನ್ನು ತಮ್ಮ ಸಮಾನ ಮಾಡಿಕೊಂಡು ಬರುತ್ತಾರೆ. ಸತ್ಯ ಸತ್ಯ ಬ್ರಾಹ್ಮಣರು ಎಷ್ಟು ಜನರಿದ್ದಾರೆ? ಈ ಲೆಕ್ಕವನ್ನು ಈಗ ತೆಗೆಯಲು ಸಾಧ್ಯವಿಲ್ಲ. ಬ್ರಾಹ್ಮಣರು ಕತೆ ಹೇಳುತ್ತಾರೆ.
ತಂದೆಯು ಗೀತೆಯ ಕಥೆಯನ್ನು ಹೇಳುತ್ತಾರೆ. ತಾವು ಸಹ ಹೇಳುತ್ತೀರಿ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ತಂದೆಯು ಹೇಗಿದ್ದಾರೆಯೋ ಹಾಗೆಯೇ ಮಕ್ಕಳು. ಸತ್ಯ ಸತ್ಯ ಗೀತೆಯನ್ನು ಹೇಳುವುದೂ ಸಹ ಮಕ್ಕಳ ಕೆಲಸವಾಗಿದೆ. ಎಲ್ಲರದೂ ಶಾಸ್ತ್ರಗಳಿವೆ, ಎಲ್ಲ ಧರ್ಮದವರ ಶಾಸ್ತ್ರಗಳಿವೆ.
ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ.
ವಾಸ್ತವದಲ್ಲಿ ಯಾವುದೆಲ್ಲ ಶಾಸ್ತ್ರ ಇತ್ಯಾದಿಗಳು ಇವೆಯೋ ಅವೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ.
ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಓಂ ಶಾಂತಿ.
ಜ್ಞಾನದ ಪುಸ್ತಕವು ಗೀತೆ ಒಂದೇ ಆಗಿದೆ. ಗೀತೆಯು ತಂದೆ ತಾಯಿಯಾಗಿದೆ. ತಂದೆಯೇ ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ. ನಂತರ ಮನುಷ್ಯರು ಅಂತಹ ತಂದೆಯನ್ನೇ ನಿಂದನೆ ಮಾಡುತ್ತಾರೆ. ಶಿವತಂದೆಯ ಜಯಂತಿಯು ವಜ್ರ ಸಮಾನವಾಗಿದೆ. ಸರ್ವಶ್ರೇಷ್ಠ ಭಗವಂತನೇ ಸದ್ಗತಿದಾತ ಆಗಿದ್ದಾರೆ. ಬಾಕಿ ಯಾರದೇ ಮಹಿಮೆಯೂ ಹೀಗೆ ಆಗಲು ಸಾಧ್ಯ? ದೇವತೆಗಳನ್ನು ಮಹಿಮೆ ಮಾಡುತ್ತಾರೆ, ಆದರೆ ದೇವತೆಗಳನ್ನಾಗಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ ಎನ್ನುವುದು ಗೊತ್ತಿಲ್ಲ. ನಮ್ಮದು ಸ್ಥಾಪನೆಯಾಗುತ್ತದೆ ಅಂದಾಗ ವಿನಾಶವೂ ಆಗುತ್ತದೆ. ಅನೇಕರಿದ್ದಾರೆ, ಏನೂ ತಿಳಿಸಲು ಆಗದಿದ್ದರೆ ಸ್ಥೂಲ ಕರ್ಮವನ್ನು ಮಾಡಿ. ಮಿಲಿಟರಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡುವವರು ಇರುತ್ತಾರೆ. ವಿದ್ಯಾವಂತರ ಮುಂದೆ ಅವಿದ್ಯಾವಂತರು ತಲೆಬಾಗಿಸಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಮಮ್ಮ ಬಾಬಾ ಏನು ಮಾಡುತ್ತಾರೆಯೋ ಅವರಿಂದ ಕಲಿಯಿರಿ. ತಾವು ಸಹ ಅನನ್ಯ ಮಕ್ಕಳು ಯಾರೆಂದು ತಿಳಿದುಕೊಳ್ಳಬಹುದು. ತಂದೆಯನ್ನು ಕೇಳಿದರೆ ಆಗ ತಂದೆಯೂ ಸಹ ತಿಳಿಸುತ್ತಾರೆ, ಇಂಥವರನ್ನು ಅನುಸರಿಸಿ. ಯಾರು ಸೇವಾಧಾರಿಗಳಲ್ಲವೋ ಅವರು ಏನನ್ನು ಕಲಿಸುತ್ತಾರೆ? ಅವರು ಇನ್ನಷ್ಟು ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕಾಗಿದೆ. ಮಾಡಿಕೊಳ್ಳಬೇಕಾದರೆ ಇಲ್ಲಿ ಮಾಡಿಕೊಳ್ಳಬಹುದು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆದೆವು ಎಂಬ ಚಿತ್ರವನ್ನು ಇಡಲಾಗಿದೆ. ಇದನ್ನು ನೀವು ಈಗ ತಿಳಿದುಕೊಂಡಿದ್ದೀರಿ. ಅಂದ ಮೇಲೆ ಈಗ ತಿಳಿಸಿ, ಎಷ್ಟು ಸಹಜ ಈ ರೀತಿ ಆಗಬೇಕು. ನಿನ್ನೆ ಇವರ ಭಕ್ತಿಯನ್ನು ಮಾಡುತ್ತಿದ್ದೀರಿ, ಇಂದು ಇಲ್ಲ, ಜ್ಞಾನವು ಸಿಕ್ಕಿತು. ಈ ರೀತಿ ಅನೇಕರು ಬಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಕೇಳುತ್ತಿದ್ದಂತೆಯೇ ಅವರಿಗೆ ಖುಷಿಯ ನಶೆ ಇರುತ್ತದೆ. ನರನಿಂದ ನಾರಾಯಣ ಆಗಬೇಕು. ಇದು ಸತ್ಯನಾರಾಯಣನ ಕಥೆಯಾಗಿದೆ. ಭಕ್ತಿಯಿಂದ ಬೀಳುತ್ತಲೇ ಹೋಗುತ್ತೀರಿ. ಜ್ಞಾನವು ಎಂತಹ ವಸ್ತುವೆಂದು ಅವರಿಗೆ ಗೊತ್ತೇ ಆಗುವುದಿಲ್ಲ. ನಿಮಗೆ ಬೇಹದ್ದಿನ ತಂದೆಯು ಯಥಾರ್ಥವಾಗಿ ತಿಳಿಸುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಿನ್ನೆ ನಿಮಗೆ ರಾಜ್ಯವನ್ನು ಕೊಟ್ಟಿದ್ದೆನು, ಮತ್ತೆ ನಿಮ್ಮ ರಾಜ್ಯವು ಎಲ್ಲಿ ಹೋಯಿತು? ಇದಂತೂ ನಿಮಗೆ ಗೊತ್ತಿದೆ. ಇದಂತೂ ಒಂದು ಆಟವಾಗಿದೆ. ಒಬ್ಬ ತಂದೆಯೇ ಪೂರ್ಣ ಆಟದ ರಹಸ್ಯವನ್ನು ತಿಳಿಸುತ್ತಾರೆ. ನಾವು ಹೇಳುತ್ತೇವೆ, ಬಾಬಾ ತಾವು ನಾಟಕದಲ್ಲಿ ಬಂಧಿತರಾಗಿದ್ದೀರಿ, ತಾವು ಬರಲೇಬೇಕು. ಪತಿತ ಜಗತ್ತು ಪತಿತ ಶರೀರದಲ್ಲಿ ಈಶ್ವರನ ಮಹಿಮೆಯನ್ನು ಬಹಳ ಮಾಡುತ್ತಾರೆ.
ಮಕ್ಕಳು ಹೇಳುತ್ತಾರೆ, ನಾವು ನಿಮ್ಮನ್ನು ಕರೆದಿದ್ದೇವೆ ಅಂದ ಮೇಲೆ ತಾವು ಬರಲೇಬೇಕು, ನಮ್ಮ ಸರ್ವಿಸ್ ಮಾಡಲು ಅಥವಾ ನಮ್ಮನ್ನು ಪತಿತರಿಂದ ಪಾವನ ಮಾಡಲು ಎಂದು. ಕಲ್ಪಕಲ್ಪವೂ ನಮ್ಮನ್ನು ದೇವತೆಗಳನ್ನಾಗಿ ಮಾಡಿ ತಾವು ಹೊರಟು ಹೋಗುತ್ತೀರಿ. ಇದು ಒಂದು ರೀತಿಯ ಕಥೆಯಾಗಿದೆ. ಯಾರು ಬುದ್ಧಿವಂತರೋ ಅವರಿಗೆ ಇದು ಕಥೆಯೆನಿಸುತ್ತದೆ. ತಾವು ಮಕ್ಕಳು ಪ್ರಸನ್ನರಾಗಿರಬೇಕು. ತಂದೆಯೂ ಸಹ ನಾಟಕದ ಅನುಸಾರ ಸೇವಕರಾಗಿದ್ದಾರೆ. ತಂದೆಯು ಹೇಳುತ್ತಾರೆ, ನನ್ನ ಮತದಂತೆ ನಡೆಯಿರಿ, ತಮ್ಮನ್ನು ಆತ್ಮ ಎಂದು ತಿಳಿಯಿರಿ, ದೇಹಾಭಿಮಾನವನ್ನು ಬಿಡಿ. ಹೊಸ ಪ್ರಪಂಚದಲ್ಲಿ ನಿಮಗೆ ಹೊಸ ಶರೀರವು ಸಿಗುತ್ತದೆ. ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನು ಚೆನ್ನಾಗಿ ಮಂಥನ ಮಾಡಿ. ನಾನು ಇವರಂತೆ ಆಗಲು ಬಂದಿದ್ದೇನೆ ಎಂದು ನೀವು ಬುದ್ಧಿಯಿಂದ ತಿಳಿಯುತ್ತೀರಿ. ಗುರಿಯಂತೂ ಸಮ್ಮುಖದಲ್ಲೇ ಇದೆ. ಭಗವಾನುವಾಚ. ತಾವಾತ್ಮರು ಎಲ್ಲರೂ ನಿರಾಕಾರಿಗಳಾಗಿದ್ದೀರಿ. ಶರೀರವನ್ನು ಪಡೆದು ಪಾತ್ರವನ್ನು ಅಭಿನಯಿಸುತ್ತೀರಿ. ತಂದೆಯೂ ಸಹ ಪಾತ್ರವನ್ನು ಅಭಿನಯಿಸುತ್ತಾರೆ. ಯಾರು ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆಯೋ ಅವರಿಗೆ ನಾವು ಮಾಲೆಯ ಮಣಿಗಳು ಅವಶ್ಯವಾಗಿ ಆಗುತ್ತೇವೆ ಎಂದು ನಿಶ್ಚಯವಿದೆ. ನರನಿಂದ ನಾರಾಯಣರಾಗಬೇಕು. ಫೇಲ್ ಆದರೆ ಸ್ವತಃವಾಗಿಯೇ ರಾಮ ಸೀತೆಯರಾಗುತ್ತಾರೆ. ಭಗವಂತನೇ ಓದಿಸುತ್ತಿದ್ದಾರೆ ಅಂದ ಮೇಲೆ ಚೆನ್ನಾಗಿ ಓದಬೇಕು. ಆದರೆ ಮಾಯೆಯದು ಬಹಳ ವಿರೋಧವಿದೆ. ಮಾಯೆಯು ಬಿರುಗಾಳಿಯಲ್ಲಿ ತರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ವಿಚಾರಸಾಗರ ಮಂಥನ ಮಾಡಿ ಅಪಾರ ಖುಷಿಯ ಅನುಭವ ಮಾಡಬೇಕು. ಅನ್ಯರಿಗೂ ಸಹ ಮಾರ್ಗವನ್ನು ಹೇಳುವ ಕೃಪೆ ತೋರಬೇಕಾಗಿದೆ. ಸಂಘದ ರಂಗಿನಲ್ಲಿ ಬಂದು ಯಾವುದೇ ಪಾಪಕರ್ಮವನ್ನು ಮಾಡಬಾರದು. ಮಾಯೆಯು ದುಃಖದ ಪರ್ವತವನ್ನು ಎತ್ತಲು ಎಲ್ಲರೂ ಸೇರಿ ಭುಜವನ್ನು ಕೊಡಬೇಕಾಗಿದೆ. ಸೇವಾ ಕೇಂದ್ರಗಳನ್ನು ತೆರೆದು ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕಾಗಿದೆ. ವರದಾನ: ತಮ್ಮ ಮಾತಿನ ಮಹತ್ವವನ್ನು ತಿಳಿದುಕೊಂಡು ಅದರ ಉಳಿತಾಯ ಮಾಡುವಂತಹ ಮಹಾನ್ ಆತ್ಮ ಆಗಿರಿ. ವರದಾನದ ವಿವರಣೆ. ಹೇಗೆ ಮಹಾನ್ ಆತ್ಮರಿಗೆ ಹೇಳುತ್ತಾರೆ ಸತ್ವಚನ್ ಮಹಾರಾಜ್ ಅಂದ ಮೇಲೆ ತಮ್ಮ ಮಾತು ಸದಾ ಸತ್ವಚನ್ ಅರ್ಥಾತ್ ಏನಾದರೊಂದು ಪ್ರಾಪ್ತಿ ಮಾಡಿಸುವಂತಹ ಮಾತಿರಬೇಕು.
ಬ್ರಾಹ್ಮಣರ ಬಾಯಿಯಿಂದ ಎಂದೂ ಯಾರಿಗೂ ಶಾಪ ಕೊಡುವ ಮಾತು ಹೊರಬರಬಾರದು. ಆದ್ದರಿಂದ ಯುಕ್ತಿಯುಕ್ತವಾಗಿ ಮಾತನಾಡಿರಿ ಮತ್ತು ಕಡಿಮೆ ಮಾತನಾಡಿರಿ. ಮಾತಿನ ಮಹತ್ವವನ್ನು ತಿಳಿಯಿರಿ. ಶುಭ ಶಬ್ದ, ಸುಖ ಕೊಡುವ ಶಬ್ದವನ್ನು ಮಾತನಾಡಿರಿ. ತಮಾಷೆಯ ಮಾತನ್ನು ಮಾತನಾಡದಿರಿ. ಮಾತಿನ ಉಳಿತಾಯವನ್ನು ಮಾಡುತ್ತೀರೆಂದರೆ ಮಹಾನ್ ಆತ್ಮರಾಗಿ ಬಿಡುತ್ತೀರಿ. ಸ್ಲೋಗನ್: ಒಂದು ವೇಳೆ ಶ್ರೀಮತದ ಕೈ ಸದಾ ಜೊತೆ ಇದೆ ಎಂದರೆ ಇಡೀ ಯುಗವೇ ಕೈಯಲ್ಲಿ ಕೈಕೊಟ್ಟು ನಡೆಯುತ್ತಿರುತ್ತೀರಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಲೈಟ್ನ ಕನೆಕ್ಷನ್ನಿಂದ ದೊಡ್ಡ ದೊಡ್ಡ ಮಿಷನರಿ ನಡೆಯುತ್ತದೆ, ನೀವೆಲ್ಲರೂ ಪ್ರತಿ ಕರ್ಮ ಮಾಡುತ್ತಾ ಕನೆಕ್ಷನ್ನ ಆಧಾರದಿಂದ ಸ್ವಯಂವನ್ನು ಡಬಲ್ ಲೈಟ್ ಆಗಿ ನಡೆಯುತ್ತೀರಿ. ಎಲ್ಲಿ ಡಬಲ್ ಲೈಟ್ ಸ್ಥಿತಿಯಾಗಿದೆ ಅಲ್ಲಿ ಪರಿಶ್ರಮ ಮತ್ತು ಕಷ್ಟ ಶಬ್ದ ಸಮಾಪ್ತಿಯಾಗಿ ಬಿಡುತ್ತದೆ. ತಮ್ಮತನವನ್ನು ಸಮಾಪ್ತಿ ಮಾಡಿ ನಿಮಿತ್ತತನದ ಭಾವ ಮತ್ತು ಈಶ್ವರೀಯ ಸೇವಾ ಭಾವ ಇದ್ದರೆ ಡಬಲ್ ಲೈಟ್ ಆಗಿಬಿಡುವಿರಿ. ಇಂದಿನ ಮುರಳಿಯ ಪ್ರಶ್ನೆ: ಯಾರು ಸದಾ ಪ್ರಸನ್ನಚಿತ್ತರಾಗಿರಲು ಸಾಧ್ಯ? ಪ್ರಸನ್ನಚಿತ್ತರಾಗಿರಲು ಸಾಧನವೇನಾಗಿದೆ? ಉತ್ತರ: ಯಾರು ಜ್ಞಾನದಲ್ಲಿ ಬಹಳ ಬುದ್ಧಿವಂತರಾಗಿರುತ್ತಾರೆಯೋ, ಯಾರು ಡ್ರಾಮಾವನ್ನು ಕಥೆಯ ರೀತಿ ತಿಳಿದುಕೊಂಡು ಮತ್ತು ಸ್ಮರಣೆ ಮಾಡುತ್ತಾರೆಯೋ ಅವರೇ ಸದಾ ಪ್ರಸನ್ನಚಿತ್ತರಾಗಿರಲು ಸಾಧ್ಯ. ಪ್ರಸನ್ನರಾಗಿರಲು ಸದಾ ತಂದೆಯ ಶ್ರೀಮತದಂತೆ ನಡೆಯುತ್ತೀರಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯು ಏನೆಲ್ಲ ತಿಳಿಸುತ್ತಾರೆಯೋ ಅದನ್ನು ಚೆನ್ನಾಗಿ ಮಂಥನ ಮಾಡಿ. ವಿಚಾರಸಾಗರ ಮಂಥನ ಮಾಡುತ್ತಾ ಮಾಡುತ್ತಾ ಪ್ರಸನ್ನರಾಗುತ್ತೀರಿ. ಒಳ್ಳೆಯದು. ಓಂ ಶಾಂತಿ.